ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ.
ಎಲ್ಲರೂ ನಮಸ್ತೆ. ಈಗಾಗಲೇ ಧರ್ಮಸ್ಥಳ ಗ್ರಾಮದ ಬಂಗ್ಲೆಗುಡ್ಡೆ ಅಂದರೆ ನೇತ್ರಾವತಿ ನದಿಯ ಸ್ನಾನಘಟ್ಟದ ಪಕ್ಕದಲ್ಲಿರುವ ದೊಡ್ಡ ಗುಡ್ಡೆ, ಅರಣ್ಯ ಪ್ರದೇಶ ಅದು. ಅದರಲ್ಲಿ ಇವತ್ತು ಏನೋ ಸೌಜನ್ಯ ಮಾವ ಮಾವರನ್ನು ಮಹಾಜರ್ ಪರೀಕ್ಷೆ ಕರ್ಕೊಂಡು ಹೋಗುವಾಗ ತೋರಿಸಿರುವಂಥ ಅಸ್ಥಿ ಪಂಜರ. ಎರಡನೇ ರೀತಿಯ ದಿನಾನೂ ಮಾಜರ್ ಮಾಡಿ ತಿರ್ಗಾ ಬರ್ತಾ ಇರುವಾಗ ತೋರಿಸೋ ಅಸ್ಥಿ ಪಂಜರ. ಇದು ವಿಷಯದಲ್ಲಿ ಏನೋ ಒಂದು ತೆಗೆಯುವ ಕಾರ್ಯಕ್ರಮ ನಡೀತಾ ಇದೆಯಾ ಇಲ್ಲವಾ ಅದನ್ನು ಮಾಜರು ಮಾಡೋದಾ ಏನೋ ಗೊತ್ತಾಗ್ತಾ ಇಲ್ಲ. ಏನೋ ಒಂದು ನಡೀತಾ ಇದೆ ಇವತ್ತು ಗುಡ್ಡದ ಮೇಲೆ. ನಾನು ಕೇಳ್ತಾ ಇರೋದು ಏನೋ ಧರ್ಮರಕ್ಷಣೆ ಅಂತ ತುಂಬಾ ಜನ ಬಂದಿದ್ದಾರಲ್ಲ ಸ್ವಾಮಿ,
ಹ್ಮ್.
ಜಾಗ.
ಏನಾಗ್ಬೇಕಾಯ್ತಲ್ಲಿ?
ಹದಿಮೂರನೇ ಗುಂಡಿಲಿ ಏನು ಸಿಗ್ತಿರ್ಲಿಲ್ಲ.
ಹ್ಮ್.
ಸಿಗದೇ ಇರೋ ಕಾರಣ
ಹ್ಮ್.
ರಚ್ಕಿದ್ರು ಜನ ಸುಳ್ಳು ಹೇಳ್ತವ್ರೆ ಅಂತ
ಹ್ಮ್.
ಅಂತ ಏನೋ ಪ್ಲಾನ್ ಆಗಿತ್ತು. ಬಟ್ ಹದಿಮೂರನೇ ಗುಂಡಿ ಅವ್ರು ತೆಗೀಲಿಲ್ಲ,
ತೆಗಿಲೇ ಇಲ್ವಾ?
ಸ್ಟಾಪ್ ಮಾಡಿದ್ರು ಅವತ್ತು, ಕಾರ್ಯಾಚರಣೆನೇ ಮಾಡಲಿಲ್ಲ.
ಅಂದ್ರೆ ಇದು ಇದ್ ನಡೀತು ಅಂತಾನೂ ಇದ್ಲೋ ಏನೋ?
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೆ ಇವ್ರು ಹೊಡೆದಿದ್ದು ಸಂಜೆ.
ಒಂದು ವಿಷಯ ಮಾಡಿ ನೀವು. ಇನ್ನು ಧರ್ಮರಕ್ಷಣೆ ಅಲ್ಲ ಬೇಕಾಗಿರೋದು. ಧರ್ಮರಕ್ಷಣೆ ಮಾಡಲಿಕ್ಕೋಸ್ಕರ ದೇವರಿದ್ದಾರೆ, ಅವ್ರನ್ನ ಯಾರನ್ನೋ ಯಾರೂ ಬಂದು ರಕ್ಷಣೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಪಬ್ಲಿಸಿಟಿಗೋಸ್ಕರ ಬರ್ತಾ ಇದ್ದೀರಾ, ಇಲ್ಲ ಯಾರ್ದೋ ಒಂದು ಎಂಜಲ ಕಾಸು ತಿಂದ್ಬಿಟ್ಟು ಅದಕ್ಕೋಸ್ಕರ ಬರ್ತಾ ಇದ್ದೀರಾ ನೀವೆಲ್ಲ. ಇವ ನೀವು ಮಾಡಿ ಏನು ಅರಣ್ಯ ಪ್ರದೇಶ ಇತ್ತಲ್ಲ, ಅರಣ್ಯ ಅಂತ ಹನ್ನೆರಡು ಹನ್ನೆರಡು ಎಕರೆ ಜಾಗ ಇದೆಯಲ್ಲ, ಅದರಲ್ಲಿ ಏನು ಇವಾಗ ಅಸ್ಥಿ ಪಂಜರವನ್ನು ತೆಗೆಯುವ ಒಂದು ಕೆಲಸ ನಡೀತಾ ಇದೆ, ಅಲ್ಲಿ ಏನಾಗಿರೋ ಅಂತ ಕೇಳಿ ಇವಾಗ. ಈ ಪ್ರಶ್ನೆ ಕೇಳಬೇಕು ಇವಾಗ. ಆ ಬೆಟ್ಟದ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ಬೆಟ್ಟದಲ್ಲಿ ಯಾವ ರೀತಿಯಲ್ಲಿ ಏನು ವಾಮಾಚಾರ ಆಗ್ತಾ ಇರೋದಾ, ಅಲ್ಲ ಅಲ್ಲಿ ಆತ್ಮಹತ್ಯೆ ಮಾಡಿದ್ರೆ ಏನೋ ಒಂದು ನಿಮಗೆ ಮೋಕ್ಷ ಸಿಗ್ತಾ ಇಲ್ಲ, ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಏನೋ ಬೋರ್ಡ್ ಹಾಕಿದ್ದೀರಾ? ಇದಿದ್ರೆ ತೋರಿಸ್ಕೊಡಿ ಅದು. ಅದೇ ರೀತಿಯಲ್ಲಿ ಪಂಚಾಯತ್ ಅವರು ಪಂಚಾಯತ್ ಎಲ್ಲ ಹೇಳೋದು ಎಲ್ಲವನ್ನೂ ನಾವು ಯು ಡಿ ಆರ್ ಮಾಡಿ ಮಾಡಿ ಮಾಡಿದೀವಿ, ಯು ಡಿ ಆರ್ ಮಾಡಿ ಊತಾಕಿರೋದಂತ. ಹಂಗಾದರೆ ಈ ಹನ್ನೆರಡು ಕಿಲೋ ಹನ್ನೆರಡು ಎಕರೆ ಜಾಗದಲ್ಲಿ ಯಾರ ಸ್ವಾಮಿ ಯು ಡಿ ಆರ್ ಮಾಡಿ ಊತಾಕಿರೋದು? ಎಲ್ಲಿದ್ದೀರಾ ಪಂಚಾಯತ್ ಅವರೇ? ಬನ್ನಿ, ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ. ನೀವು ಸ್ಟಾರ್ಟಿಂಗ್ ಇದೇನೋ ಒಂದು ದೂರ ಬರುವಾಗಲೇ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಲ್ಲ, ಎಲ್ಲವನ್ನೂ ನಾವು ಮರಣೋತ್ತರ ಪರೀಕ್ಷೆ ಮಾಡಿ ಮಾಡಿರುವುದು. ಒಂದು ಕಡೆಯಿಂದ ಮಬಲ ಶೆಟ್ಟಿ ಅಂತ ಒಂದು ಡಾಕ್ಟರ್ ಬಂದು ಹೇಳ್ತಾರೆ, ಅಲ್ಲಿ ನಾನು ಒಂದು ಐವತ್ತು ಅರವತ್ತು ಎಪ್ಪತ್ತೈದು ಹಾಕಿದ್ವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಒಬ್ಬ ಹೇಳ್ತಾನೆ ಅಲ್ಲಿ ನಾಲ್ಕುನೂರ ನಾಲ್ಕುನೂರ ಐನೂರು ಹಾಕಿದ್ವಿ ಅಂತ ಹೇಳ್ತಾರೆ. ಇದೆಲ್ಲಿ ತೋರಿಸಿ ಇವಾಗ, ಇದನ್ನ ಲೆಕ್ಕನೂ ತೋರಿಸಿ ಇವಾಗ, ಇದನ್ನು ಕೇಳಿ ಇವಾಗ. ಪ್ರತಿಯೊಬ್ಬರು ಬಂದ್ರಲ್ಲ ಹೋರಾಟಗಾರ ತೇಜೋವಧೆ ಮಾಡ್ಲಿಕ್ಕೆ ಬುರುಡೆ ಗ್ಯಾಂಗ್ ಅಂತ ಹೇಳಿ ಬಂದ್ರಲ್ಲ, ಹೌದು ಸ್ವಾಮಿ ಬುರುಡೆ ಗ್ಯಾಂಗ್ ಅಂತ ಇಟ್ಕೊಳ್ಳಿ ನೀವು. ಆ ಬುರುಡೆ ಗ್ಯಾಂಗ್ಗೆ ಸತ್ಯನ ಹೊರಗೆ ತರ್ತಾರೆ ಇವಾಗ.
ಅಲ್ಲಿರೋ ಹೆಣ್ಮಕ್ಳು ಸರ್, ಅವ್ರಿಗೇನು ವಿಕೃತ ಆನಂದನೋ ನಿಜವಾಗ್ಲೂ ಸರ್. ಅವರು ನಿಜವಾಗ್ಲೂ ಹೆಣ್ಮಕ್ಳು ಆ್ಯಂಕರ್ಗಳು ಈ ಪವರ್ ಟಿ ವಿಲೆಲ್ಲ ಭಾಳಷ್ಟು ನ್ಯೂಸ್ ಚಾನಲ್ಲು ನಿಜವಾಗ್ಲೂ ಸರ್ ಅವ್ರು ಏನು ತಿಂದು ಬದುಕ್ತಾವ್ರೋ ಗೊತ್ತಿಲ್ಲ. ಅವರಂತೂ ಭಾಳ ಇದು ಅತ್ಯಾಚಾರಿಗಳ ಪರವಾಗಿ ಇವ್ರು ಬುರ್ಡೆ ಗ್ಯಾಂಗು ಅಂತ ಹೇಳ್ತಾರೆ. ಅವ್ರು ಒಳಗೋದ್ರು ಇವ್ರು ಹೋರಾಟಗಾರರು ಒಳಗೋದ್ರು ಅಂತ ನನಗನ್ನಿಸ್ತದೆ ಸರ್. ಈ ಟಿ ವಿಗಳವ್ರನ್ನ ನಾವೇನು ಹೇಳ್ಬೇಕು, ಈ ಥರ ಬುರ್ಡೆ ಗ್ಯಾಂಗ್ ಅನ್ನೋ ಟಿ ವಿಗಳ್ನ ಅತ್ಯಾಚಾರಿಗಳ ಪರವಾದ ಗ್ಯಾಂಗೋ ಇಲ್ಲ ಇವರು ಅತ್ಯಾಚಾರಿ ಗ್ಯಾಂಗೋ ಗೊತ್ತಿಲ್ಲ. ಅದನ್ನು ನಾವು.
ಆ ಬುರುಡೆ ಗ್ಯಾಂಗ್ ಸತ್ಯ ಪರವಾಗಿ ನಿಂತರು ಬುರುಡೆ ಗ್ಯಾಂಗು. ಆ ಬುರುಡೆ ಗ್ಯಾಂಗ್ ನಿಲ್ಲಿಸಿರೋದೇ ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಅದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಬುರುಡೆ ಗ್ಯಾಂಗ್ ಶಕ್ತಿ ಏನೋದು ಗೊತ್ತಾಗುತ್ತೆ. ಬುರುಡೆ ಗ್ಯಾಂಗ್ ಯಾರಿಂದಲೂ ದುಡ್ಡು ಇಸ್ಕೊಂಡು ಬಂದು ಕೆಲಸ ಮಾಡ್ತಾ ಇಲ್ಲ, ಯಾರು ತೇಜೋವಧೆ ಮಾಡ್ಲಿಕ್ಕೆ ಕೆಲಸ ಮಾಡ್ತಾ ಇಲ್ಲ. ಸತ್ಯ ಹೊರಗೆ ಬರಬೇಕು, ಧರ್ಮ ಉಳಿಬೇಕು, ಅದನ್ನು ಅದು ನಾಶ ಆಗಲೇಬೇಕು, ಈ ಉದ್ದೇಶದಿಂದ ಬಂದಿರೋದು. ಇದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಇವ ಬನ್ನಿ ಹೋರಾಟಗಾರರು ಬರ್ತಾರೆ, ಐನೂರು ಕಾ ಐನೂರು ಕಾರು, ಆರ್ನೂರು ಕಾರು, ಈ ಬಸ್ ಅಂತ ತುಂಬಿಸ್ಕೊಂಡು ಬರ್ತಾ ಇದ್ರಲ್ಲ, ಇವ ಬನ್ನಿ ಇವಾಗ ಇದನ್ನು ಕೇಳಿ, ಇವಾಗ ಇದನ್ನು ಪ್ರಶ್ನೆ ಮಾಡಿ. ನಾವು ಮಾತ್ರ ಅಲ್ಲ ಪ್ರಶ್ನೆ ಮಾಡೋದು, ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಹಕ್ಕಿದೆ. ಇನ್ನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಾವು ಯಾವುದೇ ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಮಾಡಿಲ್ಲ, ಯಾವ ವ್ಯಕ್ತಿಗಳ ವಿರುದ್ಧ ಷಡ್ಯಂತ್ರ ಮಾಡಿಲ್ಲ. ನಮ್ಮ ಹೋರಾಟ ಅತ್ಯಾಚಾರಿಗಳು, ಕೊಲೆಗಡುಕರು ಏನೋ ಈ ಸಣ್ಣ ಮಕ್ಕಳನ್ನು ಆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕ್ತಾ ಇದ್ದಾರೆ, ಭೂ ಕಬಳಿಕೆ ಮಾಡಿದ್ದಾರೆ, ಕಾನೂನು ದೇಶದ ಕಾನೂನು ಉಲ್ಲಂಘನೆ ಮಾಡಿ ಕೆಲಸ ಮಾಡಿದ್ದಾರೆ, ಅವರ ವಿರುದ್ಧ ನಮ್ಮ ಹೋರಾಟ. ಅದು ನೀವು ಏನೇ ಮಾಡಿದ್ರೆ ನಮ್ಮನ್ನು ತಳ್ಳಲಿಕ್ಕೆ ಆಗಲ್ಲ. ಕಾನೂನು ಅರಿವಿಲ್ಲದೆ ಏನಾದ್ರು ಮಾಡಿರ್ಬೋದು, ಆ ಕಾನೂನು ಗೊತ್ತಿಲ್ಲದೆ ನಾವೇನು ಮಾಡ್ತಾ ಇಲ್ಲ, ಅದು ಮಾಡೋದೇ ಇಲ್ಲ. ಅದಕ್ಕೆ ನಾವು ಹೇಳ್ತಾ ಇನ್ನು ಬರುವವರೆಲ್ಲ ಬನ್ನಿ, ಅದು ತನಿಖೆ ಸತ್ಯ ನಿಷ್ಪ ನಿಷ್ಪಕ್ಷವಾಗಿ ಆಗಬೇಕು ಎಂಬ ಒಂದು ಹೋರಾಟ ಮಾಡಿಕೊಂಡು ಬನ್ನಿ ಎಲ್ಲರೂ. ಇನ್ನು ಯಾವುದೋ ಒಂದು ಡ್ರೆಸ್ ಹಾಕೊಂಡು ಕುಣಿತಾ ಬಂದರಲ್ಲ, ನೀವು ಬನ್ನಿ. ಯಾವುದೋ ಮೃತದೇಹ ತಾನೇ ಸಿಕ್ಕಿರೋದು, ಮೃತದೇಹ ಆದ ನಂತರ ಈ ಕಲಬರ ಇದೆಲ್ಲ ಆಗಿರೋದು, ಅಸ್ಥಿಪಂಜರ ಆಗಿರೋದು. ಬನ್ನಿ, ಅದನ್ನು ಒಂದು ಕಪ್ಪು ಬಟ್ಟೆ ಹಾಕೊಂಡು ಕುಣ್ಕೊಂಡು ಬನ್ನಿ, ಕುಣಿದಾಡ್ಕೊಂಡು ಬನ್ನಿ, ಡ್ಯಾನ್ಸ್ ಮಾಡ್ಕೊಂಡು ಬನ್ನಿ, ಇಲ್ಲಿ ಸಿಗ್ತಾ ಇದೆ ಸಿಗ್ತಾ ಇದೆ ಅಂತ. ಇನ್ನು ಸುಮ್ಮನೆ ಕೂರಬಾರದು ನೀವು. ಇನ್ನು ನಿಮಗೆ ಎಲ್ಲಿಂದಲೂ ಇದು ಬರಲ್ಲ ಅಂತ ಕಾಣುತ್ತೆ. ಯಾವುದು ಎಂಜಲ ಕಾಸೇನು ಬರಲ್ಲ. ಇನ್ನು ಯಾರು ಕೊಡುವರು? ಏನು ಅಸ್ಥಿಪಂಜರದವರು ಕೊಡ್ತಾರಾ? ಅದು ಕೊಡಲ್ಲ ತಾನೆ. ಅರಣ್ಯ ಇಲಾಖೆಯವರು ಕೊಡ್ತಾರ? ಅವರು ಕೊಡಲ್ಲ. ಎಸ್ ಐ ಟಿ ಕೊಡ್ತಾರ? ಅವರು ಕೊಡಲ್ಲ. ಇನ್ನು ಕೊಡುವವರು ಯಾರಿಲ್ಲ. ಇನ್ನು ಕುಣ್ಲಿಕ್ಕೆ ಆಗಲ್ಲ ಅಂತ ಕಾಣಿಸುತ್ತೆ. ಆದ್ರೆ ನೀವು ಒಂದು ಕಪ್ಪೆ ಬಟ್ಟೆ ಹಾಕಿ ಕುಣ್ಕೊಂಡು ಬನ್ನಿ, ಆ ಕಾಡನ್ನು ರಕ್ಷಣೆ ಮಾಡಬೇಕು, ಅಲ್ಲಿರುವಂತ ಎಲ್ಲ ವಿಷಯವನ್ನು ತನಿಖೆ ಆಗ್ಬೇಕಂತ ಕುಣಿದಾಡಿ ಬನ್ನಿ ಅಂತ ಈ ಮೂಲಕ ಏನು ಧರ್ಮ ರಕ್ಷಣೆ ಇನ್ನೊಂದು ರಕ್ಷಣೆ ಅಂತ ಬಂದವರಿಗೆ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಿರುವ ವಿಷಯನೇ, ಈ ಧರ್ಮಸ್ಥಳ ಗ್ರಾಮದಲ್ಲಿ ಊತಾಕಿರುವಂಥ ಮೃತದೇಹವನ್ನು ಅಂದರೆ ಅಸ್ಥಿಪಂಜರಗಳನ್ನು ತೆಗಿಲಿಕ್ಕೆ ಯಾವನೊಬ್ಬ ಮುಂದೆ ಬಂದ, ಕೊನೆಗೆ ಅಲ್ಲಿ ಏನೂ ಸಿಗ್ತಾ ಇಲ್ಲ ಅಂತೇಳಿ ಅವ್ರನ್ನ ಒಂದು ಕಡೆಯಿಂದ ಜೈಲಿಗೆ ಕಳಿಸಿದ್ದಾರೆ, ಒಂದು ಕಡೆಯಿಂದ ಎಸ್ ಐ ಟಿಯವರು ತನಿಖೆ ನಡೆಸ್ತಾ ಇದ್ದಾರೆ. ಅವನ ಒಂದು ಹೇಳಿಕೆ ಮೇರೆಗೆ ರಾಜ್ಯದ ಮುಖ್ಯಮಂತ್ರಿಯವರು ಇಲ್ಲಿಯ ಒಂದು ವರದಿ ಪಡೆದು ನಂತರ ಈ ಎಸ್ ಐ ಟಿಯನ್ನು ರಚನೆ ಮಾಡಿರೋದು.
ಎಸ್ ಐ ಟಿ ರಚನೆಯಾಗಿ ಬಂದ ನಂತರ ಏನಾಗೊತ್ತಿಲ್ಲ, ಅವ ಚೇಂಜ್ ಆದನ, ಇದೆಲ್ಲ ಬೇರೆ ಯಾರಾದ್ರು ಆಮಿಷ ಒಡ್ಡಿ ಹೋಗಿರೋದಾ, ಇದಾ ಬೆದರಿಕೆ ಯಾರೋ ಬೆದರಿಕೆ ಹಾಕಿ ಹೋಗಿರೋದಾದ, ಇನ್ನೂ ಆ ಮಾಹಿತಿ ನಮಗೆ ಇನ್ನೂ ಬಂದಿಲ್ಲ, ಇನ್ನೂ ಗೊತ್ತೂ ಇಲ್ಲ. ಇದು ತನಿಖೆ ಆಗಲೇಬೇಕು, ಇದು ತನಿಖೆ ಆಗೇ ಆಗುತ್ತೆ. ಯಾವ ಉದ್ದೇಶಕ್ಕೋಸ್ಕರ ಇವ ನಮ್ಮನ್ನೆಲ್ಲ ತಂದು ಎಳೆದಾಕಿರೋದು, ಏನಕ್ಕೋಸ್ಕರ ನಮ್ಮ ಹತ್ರ ಬಂದಿರೋದು ಎಂಬುದು ಗೊತ್ತಾಗಬೇಕು. ಒಂದು ಕಡೆಯಿಂದ ಇದು ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ, ಅಲ್ಲಿ ವ್ಯಕ್ತಿಗಳ ವಿರುದ್ಧ ಷಡ್ಯಂತ್ರ, ಇದು ತನಿಖೆ ಆಗಬೇಕು. ಈ ಷಡ್ಯಂತ್ರಕ್ಕೆ ಸೌಜನ್ಯ ಪರ ಹೋರಾಟಗಾರರು ಎಷ್ಟು ಕೋಟಿ ದುಡ್ಡನ್ನು ತಗೊಂಡಿದ್ದಾರೆ, ಯಾರೆಲ್ಲ ಕೊಟ್ಟಿದ್ದಾರೆ, ಇದನ್ನು ತನಿಖೆ ಆಗಲೇಬೇಕು. ಇದು ನಾವೇನಾದರೂ ಕೊಟ್ಟಿರೋದಾ, ಅಲ್ಲ ನಮಗೆ ಯಾರಾದರೂ ಕೊಟ್ಟಿರೋದಾ, ಅದ ದೇವಸ್ಥಾನ ಅಲ್ಲಿಯ ಪ್ರಭಾವಿ, ಅಲ್ಲಿ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ, ಭೂಕಬಳಿಕೆ ವಿರುದ್ಧ ನಾವು ಮಾತಾಡಿಸಿದ್ದಕ್ಕೆ ದೇವರ ಹೆಸರನ್ನಿಟ್ಟು.
ಪ್ರಾಯಶಃ ಎಷ್ಟೋ ಮಂದಿಗೆ ಧರ್ಮಸ್ಥಳ ದೇವಸ್ಥಾನದ ಹೆಸರು ಏನು ಅಂತ ಕೇಳಿದ್ರೆ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾರೆ, ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳ್ತಾರೆ. ಆದರೆ ಲೀಗಲಿ ಕಾನೂನು ಪ್ರಕಾರ ಅವರು ಆ ದೇವಸ್ಥಾನಕ್ಕೆ ಇಟ್ಟ ಕೊಟ್ಟ ಹೆಸರು ಎಂಥದ್ದು? The institution at Dharmasthala, this is the official name. ಈ ಪ್ರಕಾರ ಅವರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ದೃಢಪತ್ರವನ್ನು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನು ತಗೊಂಡಿದ್ದಾರೆ. ಇದರ ವಿವರ ಕೂಡ ಇದರಲ್ಲಿ ಇದೆ. ಅಂದರೆ ಇವರು ತನ್ನ ಅನುಕೂಲಕ್ಕೆ ತಕ್ಕಂತೆ ಆ ಹೆಸರುಗಳನ್ನು ಮಾಡುವಂಥ ಅಗತ್ಯ ಏನಿದೆ? ಎರಡನೇದ್ದು, ಅಲ್ಲಿ ಒಂದು ಆದಾಯಕರ ವಿನಾಯಿತಿಯನ್ನು ಅವರು ಪಡಿಬೇಕು ಅಂತೇಳಿ ಆದರೆ ಅದು ಸಾರ್ವಜನಿಕ ಆಗಿರಬೇಕು. ಖಾಸಗಿಯವರಿಗೆ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನು ಕೊಡುವುದಿಲ್ಲ. ಮೂವತ್ತು ಪರ್ಸೆಂಟ್ ಪ್ಲಸ್ ಮೂರು ಪರ್ಸೆಂಟ್ ಕಟ್ಟಬೇಕಾಗ್ತದೆ ಟ್ಯಾಕ್ಸ್. ಇವರು ಅಲ್ಲಿ ಅದನ್ನು ಪಬ್ಲಿಕ್ ಟೆಂಪಲ್ ಅಂತ ಹೇಳಿ ದೃಢಪತ್ರ ಕೊಟ್ಟಿದ್ದಾರೆ. ಆದ್ದರಿಂದ ಅದು ನೂರು ಪರ್ಸೆಂಟ್ ಎಕ್ಸಂಪ್ಷನ್ ಸಿಕ್ಕಿರುವಂಥದ್ದು. ಒಂದು ಪಬ್ಲಿಕ್ ಟೆಂಪಲ್ ಆಯಿತು ಅಂತ ಹೇಳಿ ಆದರೆ ಅವರಿಗೆ ಅಲ್ಲಿ ಬರುವಂಥ ಆದಾಯ ಎಷ್ಟು, ಖರ್ಚು ಎಷ್ಟು, ಆ ದೇವಸ್ಥಾನದ ಆಸ್ತಿ ಎಷ್ಟು ಇರುವಂಥ ಕೊಡುವ ಒಂದು ಬದ್ಧತೆ ಇರಬೇಕೋ ಬೇಡ? ಸಾರ್ವಜನಿಕರ ಹಣ ಬರುವಂಥದ್ದಲ್ಲಿ ಕಾಣಿಕೆ ಮತ್ತು ದೇಣಿಗೆ ಎಲ್ಲವೂ ಕೂಡ ಪಬ್ಲಿಕ್ ಅಂತ ಹೇಳಿದಿರಿ ನೀವು. ಆದರೆ ಇಷ್ಟರವರೆಗೆ ಹೆಗ್ಗಡೆಯವರು ಅವರ ದೇವಸ್ಥಾನದ ಆದಾಯ, ಖರ್ಚು, ಆಸ್ತಿ ಹೇಳಿಲ್ಲ, ಹೇಳ್ತಾನೋ ಇಲ್ಲ. ಮಾಹಿತಕ್ಕನಲ್ಲಿ ಕೇಳಿದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಅದಕ್ಕೆ ಬೇರೆ ಏನೇನೋ ಅಡ್ಡಿಗಳನ್ನು ಹೇಳ್ಕೊಂಡು ಅದನ್ನು ಕೊಡದಿರುವ ಹಾಗೆ ಮಾಡ್ತಾರೆ.
ಯಾಕೆ ಗೌಪ್ಯತೆ? ಹಣ ಏನಾಗ್ತದೆ?
ಒಂದಿಷ್ಟು ಜನರನ್ನು ಕರೆಸಿ ದೇವರಿಗೆ ಅಪಮಾನ ಮಾಡ್ತಾ ಇದ್ದಾರೆ ಅಂತೇಳಿ, ನಾವೇನೋ ಒಂದು ಷಡ್ಯಂತ್ರ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮ ತೇಜೋವಧೆಯನ್ನು ಕೆಲವೊಂದು ಯೂಟ್ಯೂಬ್ ಮುಖಾಂತರ ಮಾಡಿರೋದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದನ್ನು ತನಿಖೆ ಆಗಲೇಬೇಕು, ಹಾಗೇ ಆಗುತ್ತೆ. ನಮಗೆ ನಾವಿವಾಗಲೇ ನಮ್ಮನ್ನು ಎಸ್ I T ಅವರ ತನಿಖೆ ಮಾಡಿದ್ದಾರೆ. ಆ ರೀತಿಯಲ್ಲಿ ತನಿಖೆ ಮಾಡುವಾಗ ಪ್ರತಿಯೊಂದು ಸತ್ಯವು ಹೊರಗೆ ಬಂದೇ ಬರುತ್ತೆ. ಅದಕ್ಕೆ ನಾವು ಕಾಯ್ತಾ ಇದ್ದೀವಿ. ಈ ಮಧ್ಯದಲ್ಲಿ ಸೌಜನ್ಯ ಮಾವ ಏನು ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ನದಿಯ ಪಕ್ಕದಲ್ಲಿರುವಂಥ ಬಂಗ್ಲಗುಡ್ಡೆ, ಈ ಒಂದು ಗುಡ್ಡೆಗೆ ಮಾಜರಿಗೆ ಕರ್ಕೊಂಡು ಹೋಗುವಾಗ ಹೋಗುವ ದಾರಿಯಲ್ಲಿ ಫಸ್ಟಿಗೆ ಮೇಲಾಧಿಕಾರಿಯವರಿಗೆ ಒಂದು ಎರಡು ಬುರುಡೆ ಮತ್ತು ಅದರ ಅಸ್ಥಿಪಂಜರವನ್ನು ತೋರಿಸ್ತಾರೆ. ಎರಡನೇ ಸಾರಿ ಕರ್ಕೊಂಡು ಹೋದರು. ಆವಾಗ ಬರುವಾಗ ಅಲ್ಲಿಂದ ತಿರ್ಗಾ ರಿಟರ್ನ್ ಏನೋ ಎಸ್ ಐ ಟಿ ಕಚೇರಿ ಕಡೆ ಬರುವಾಗ ತಿರ್ಗಾ ಒಂದು ಐದಾರ ಐದ ಆರು ಅಸ್ಥಿಪಂಜರ ಬಿದ್ದಿರೋನ ತೋರಿಸಿದ್ದಾರೆ. ಇವಾಗ ನಮ್ಮ ಪ್ರಶ್ನೆ, ಇವಾಗ ಅಸ್ಥಿಪಂಜರ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಇವಾಗ ಮೇಲೆನೇ ಕಾಣಿಸ್ತಾ ಇದೆ, ಭೂಮಿ ಒಳಗಿರುವಂಥದ್ದಲ್ಲ, ಮೇಲೆನೇ ತೋರಿಸ್ತಾ ಇದೆ, ಇಲ್ಲಿ ಇದೆ ಇಲ್ಲಿದೆ ಅಂತ. ಇದು ತೋರಿಸ್ತಾ ಇರೋದಲ್ಲ ಸ್ವಾಮಿ, ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಶಕ್ತಿ ಅಂತ ಹೇಳ್ಬೋದು, ಬೇರೆ ಏನಲ್ಲ. ಅವರೇ ಕ ತೋರಿಸ್ತಾ ಇರೋದನ್ನಲ್ಲ. ಯಾವುದೋ ಒಂದು ಬುರುಡೆ ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ತರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ತಂದಿರೋದು ಎಲ್ಲ ಮೇಲೆ ಕೊಡೋದು ಭಗವಂತನೇ ಮಾಡಿಸಿರೋದು, ಯಾರು ಬೇಕು ಬೇಕಂತ ಮಾಡಿರೋದು ಅಲ್ಲ. ಇವಾಗ ನಾವು ಕೇಳ್ತಾ ಇರೋದು ನನ್ನದೊಂದು ಪ್ರಶ್ನೆ ಅಂದರೆ, ಆ ಗುಡ್ಡ ಅಂದರೆ ತುಂಬ ಹೈಟ್ ಇದೆ, ಎತ್ತರಕ್ಕೆ ಹತ್ತಿ ಹೋಗಬೇಕು. ಆ ಗುಡ್ಡದ ಮೇಲೆ ಹೋಗಿ, ಆ ಬೆಟ್ಟದ ಮೇಲೆ ಹೋಗಿ ಆತ್ಮಹತ್ಯೆ ಮಾಡುವಂಥ ವಿಷಯ ಏನಿದೆ? ಇಲ್ಲ ಆತ್ಮಹತ್ಯೆ ಮಾಡುವವರು ನಾನು ಇದರ ಮೇಲೇ ಹೋಗಿ ಆತ್ಮಹತ್ಯೆ ಮಾಡಬೇಕಂತಾನೆ ಇದೆಯಾ? ಇಲ್ಲ ಆತ್ಮಹತ್ಯೆ ಮಾಡಲಿಕ್ಕೋಸ್ಕರ ಅಲ್ಲಿ ಹೋಗ್ಬೋದು, ನಿಮಗೆ ಶಾಂತಿ ಸಿಗುತ್ತೆ, ಇಲ್ಲಿ ಬಂದು ಆತ್ಮಹತ್ಯೆ ಮಾಡಿದರೆ ನಿಮ್ಮ ಆತ್ಮ ಸ್ವರ್ಗಕ್ಕೆ ಹೋಗ್ತಾ ಅಂತ ಏನಾದ್ರು ಬೋರ್ಡ್ ಹಾಕಿದಾರ ಅಲ್ಲಿ? ಮೂರನೇ ಪ್ರಶ್ನೆ ಅಂತ ಹೇಳಿದ್ರೆ, ಸರಿ ಇವಾಗ ಅವ ಬಂದಿರೋದು ಯಾರು? ಆ ಭೀಮಾ ಅಂತೇಳಿ ಯಾರೊಬ್ಬ ಬಂದ ನಮಗೇನ ಕೊಲೆ ಮಾಡಿ ಕೊಡ್ತಾ ಇದ್ದ, ಇಲ್ಲ ಅತ್ಯಾಚಾರ ಮಾಡಿ ಯಾರೋ ಕೊಡ್ತಾ ಇದ್ರು, ಅದನ್ನು ತಂದು ನಾನು ಹೂತಾಕ್ತಾ ಇದ್ದೇನೆ ಅಂತ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ. ಕೆಲವೊಂದು ವಿಡಿಯೋಲಿ ಬರ್ತಾ ಇದೆ. ನಾನು ಕೇಳ್ತಾ ಇರೋದು, ಆ ಥರ ಏನಾದರೂ ಇವರಿಗೆ ಏನಾದ್ರು ಕೊಲೆ ಮಾಡಿ ಕೊಟ್ಟಿದ್ದಾರೆ, ಅದನ್ನು ಇಷ್ಟು ತುಂಬ ಹೈಟ್ ಮೇಲೆ ತಗೊಂಡೋಗಿ ಹಾಕ್ಬೇಕಂತ ಏನೋ ಹೇಳ್ತಾ ಇದ್ರ? ಅದ್ರ ಉದ್ದೇಶ ಏನಾಗಿರ್ಬೋದು? ಇನ್ನು ಇನ್ನೊಂದು ಪ್ರಶ್ನೆ ಕೇಳ್ತಾ ಇರೋದು, ಆತ್ಮಹತ್ಯೆ ಮಾಡುವವರು ಏನು ಎರಡು ಮೃತದೇಹ ಅಂತ, ಏನು ಒಟ್ಟಿಗೆ ಆತ್ಮಹತ್ಯೆ ಮಾಡಿದ್ರ? ಒಟ್ಟಿಗೆ ಆತ್ಮಹತ್ಯೆ ಮಾಡಿದಾರಾ? ಇಲ್ಲ ಈ ಕಡೆ ಇನ್ನೊಂದು ಐದಿದೆ ಅಂತ ಹೇಳಿದಾರ, ಇದು ಐದನ್ನು ಒಟ್ಟಿಗೆ ಆತ್ಮಹತ್ಯೆ ಮಾಡಿರೋದಾ? ಇನ್ನೊಂದು ಪ್ರಶ್ನೆ ಕಾಡ್ತಾ ಇರೋದು, ಇವಾಗ ಅಲ್ಲಿ ಏನ ಮಡಿಕೆ ಏನ ವಾಮಾಚಾರ ಮಾಡುವಂತ ಮಡಿಕೆಗಳಿತ್ತಂತ, ಆ ಮಡಿಕೆ ತರೋ ಉದ್ದೇಶ ಏನು? ಇದು ಯಾರು ತಂದಿರೋದು? ಇದು ಯಾರಾದರೂ ಇದರ ಹಿಂದೆ ಯಾರೋ ಒಬ್ಬರು ಇಲ್ ಇಲ್ಲದೆ ಈ ಕೆಲಸ ಎಲ್ಲ ಮಾಡಲ್ಲ.
ನಾನೊಂದು ಎಂಟು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದೆ ನಾನು. ಇಲ್ಲಿ ವಾಮಾಚಾರ ನಡೀತಾ ಇದೆ, ಅದರಿಂದ ಇವರಿಗೆ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಈ ರೀತಿಯನ್ನು ಮಾಡ್ತಾ ಇದ್ದಾರೆ ಎಂಬುದನ್ನೊಂದು ಮಾಡಿದ್ದೀನಿ ನಾನು. ಅದು ನಮಗೆ ಹಿರಿಯರು ಮತ್ತು ಅಲ್ಲಿ ಸ್ಥಳೀಯರು ಹೇಳಿದ ಪ್ರಕಾರವಾಗಿ ನಾನು ಹೇಳಿರೋದು. ಏನು ಬಾಯಿ ಬಂದಂಗೆ ನಾವು ಮಾತಾಡಲಿಕ್ಕೆ ಹೋಗಿಲ್ಲ. ಆಗಿರೋ ಘಟನೆ ಹೌದು, ಆದರೆ ಇವರು ಸಾಕ್ಷಿ ಸಮೇತ ಇಲ್ಲದೆ ನಾಶ ಮಾಡ್ತಾ ಇರುವವರು ಆ ಗ್ರಾಮದಲ್ಲಿ ಯಾರೋ ಇದ್ದಾರೆ. ಇವ ನಿಮಗೆಲ್ಲ ನೋಡ್ಬೋದು, ನಿಮಗೆ ಗೊತ್ತಿದೆ ಇಲ್ಲ ಅಂತ ಗೊತ್ತಿಲ್ಲ. ಅಂದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನಾನು ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೇನೆ, ಅವರೇ ನಮ್ಮನ್ನು ಈ ಹೋರಾಟಕ್ಕೆ ಇಳಿಸಿರೋದು. ಇಂಥ ಒಂದು ಹೋರಾಟಕ್ಕೆ ನಾವು ಬರುವಂಥ ದೊಡ್ಡ ವ್ಯಕ್ತಿ ಏನಲ್ಲ, ಇಲ್ಲ ದೊಡ್ಡ ದುಡ್ಡಿನ ದುಡ್ಡು ಏನೋ ದುಡ್ಡಿಂದಲೇ ಮಾಡ್ಕೊಂಡಿರುವರಲ್ಲ ನಾವು, ಆರ್ಥಿಕವಾಗಿ ದೊಡ್ಡದಾಗಿ ಏನೋ ಬೆಳೆದು ನಿಂತವರಲ್ಲ. ಆದರೆ ಸಾಮಾಜಿಕವಾಗಿ ನೈತಿಕವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀನಿ, ಸತ್ಯಪರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಧರ್ಮ ಉಳಿಬೇಕು, ಅಧರ್ಮ ಯಾರು ಅಧರ್ಮದಲ್ಲಿ ಬದುಕ್ತೆ ಅವ್ರು ನಾಶ ಆಗಬೇಕು, ಇದು ಉದ್ದೇಶದ ಹೋರಾಟ ಮಾಡ್ತಾ ಇದ್ದೀವಿ. ಆ ಒಂದು ದೇವಕ್ಕೆ ಇದ್ದಕ್ಕೆ ಇವತ್ತು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಲು ನನಗೆ ಆಗಿರೋದು ಅಂತೇಳಿ ಹೇಳ್ತಾ ಇದ್ದೆ ನಾನು. ಆ ಮಂಜುನಾಥ ಸ್ವಾಮಿಯೇ ಅನ್ನಪ್ಪ ಸ್ವಾಮಿಯೇ ನನ್ನ ಇಳಿಸಿರೋ ಅಂತ ಹೇಳ್ತಾ ಇದ್ದೆ. ಇಷ್ಟು ದೊಡ್ಡ ಶಕ್ತಿಯಲ್ಲಿರುವಾಗ ಇನ್ನೊಂದು ಪ್ರಶ್ನೆ ಕೇಳ್ತಾ ಇರೋದು, ಎರಡು ತಿಂಗಳಿಂದ ಧರ್ಮಸ್ಥಳ ಆ ಏನೋ ಒಂದು ಆ ದೇವಸ್ಥಾನ ಮುಂದೆ ಒಂದು ದೊಡ್ಡ ಛತ್ರ ಥರ ಇದೆ ಅಂತ ಅಲ್ಲಿ ಪೂಜೆ ಆಗ್ತಾ ಇದೆ. ಎರಡು ತಿಂಗಳಿಂದ ಪೂಜೆ ಆಗ್ತಾ ಇದೆ. ಎಸ್ ಐ ಟಿ ಬರೋ ಮುಂಚೆನೇ ಪೂಜೆ ಆಗ್ತಾ ಇತ್ತು. ಎಸ್ ಪಿ ಅದೇ ದೂರು ಕೊಡ್ತಾ ಇದ್ದೀವಿ ಅಂತ ಗೊತ್ತಾದ ಅವತ್ತಿನಲ್ಲೇ ಪೂಜಾ ಕಾರ್ಯಕ್ರಮ ನಡೀತದೆ, ಇವತ್ತು ನಡೀತಾ ಇದೆ. ಅದು ಪೂಜೆ ಮಾಡ್ತಾ ಇರೋರು ಇಲ್ಲಿಯ ಕರ್ನಾಟಕ ರಾಜ್ಯದ ಪುರೋಹಿತರು ಯಾರಲ್ಲ, ಇದನ್ನು ತಿಳ್ಕೊಳ್ಳಿ ನೀವು. ಕೇರಳ ರಾಜ್ಯದಿಂದ ತರಿಸಿ ಪೂಜೆ ಮಾಡ್ತಾ ಇದ್ದಾರೆ. ಇವರು ಯಾರು? ಇವರ ಉದ್ದೇಶ ಏನು? ಇವಾಗಲೇ ಕೇರಳ ರಾಜ್ಯದ ಕೆಲವೊಂದು ತಂದೆ ಪುರೋಹಿತರು ಇವಾಗ ಹೋರಾಟಗಾರರ ವಿರುದ್ಧ ಏನೋ ಒಂದು ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ. ಇವರ ಉದ್ದೇಶ ಏನಾಗಿರ್ಬೋದು? ಅದು ಅಲ್ಲದೆ ಈ ಸೌಜನ್ಯ ಹೋರಾಟಕ್ಕೆ ಬರುವಾಗಲೇ ಹೇಳ್ತಾ ಇದ್ದಾರೆ ನೋಡಿ, ವರ್ಷಕ್ಕೆ ಒಂದು ಇಪ್ಪತ್ತೈದು ಜನ ಪುರೋಹಿತರನ್ನು ಪಕ್ಕದ ರಾಜ್ಯದಿಂದ ಕರೆಸ್ತಂದು ಪೂಜೆ ಮಾಡ್ತಾ ಇದ್ದಾರೆ. ಇದನ್ನು ತನಿಖೆ ಆಗಬೇಕು. ಇದರಲ್ಲಿ ಯಾರು ಈ ವಾಮಾಚಾರ ಮಾಡ್ತಾ ಇರೋ ತನಿಖೆ ಆಗಬೇಕು. ಇದರ ಉದ್ದೇಶ ಏನಂತ ತನಿಖೆ ಆಗಬೇಕು. ನಾವು ಮಾಧ್ಯಮದಲ್ಲಿ ಎಲ್ಲ ನೋಡ್ತಾ ಇದ್ದೇವೆ, ಅಲ್ಲಿ ಬಲಿದಾನ ಕೊಟ್ಟಿದ್ದೇವೆ, ಇಲ್ಲಿ ಏನೋ ಬಲಿದಾನ ಕೊಡ್ತಾ ಇದ್ದೀವಿ, ಭೂಮಿಯೊಳಗೆ ಏನೋ ನಿಧಿ ಇದೆ ತಕೊಳ್ಳಿಕ್ಕೆ ಬಲಿದಾನ ಕೊಡ್ತಾ ಇದ್ದೀವಿ. ಅದೇ ಥರನ ಇದು ಏನೋ ಹಂಗಾದ್ರೆ ಆ ಬೆಟ್ಟ ಬಲಿದಾನಕ್ಕೋಸ್ಕರ ಇರೋದಾ? ಇನ್ನೊಂದು ಆ ಬೆಟ್ಟದ ಮೇಲೆ ಒಂದು ಇದಿದೆ ಅಂತ, ಯಾವುದೋ ಫೌಂಡೇಶನ್ ಇದೆ ಅಂತ, ಹಂಗಾರೆ ಆ ಫೌಂಡೇಶನ್ ಏನಕ್ಕೋಸ್ಕರ ಇರೋದು? ಇದು ಪ್ರತಿಯೊಂದನ್ನು ತನಿಖೆ ಆಗಲೇಬೇಕು. ಇದೊಂದಲ್ಲ, ಈ ಈ ಒಂದು ಹೋರಾಟ, ಈ ಒಂದು ತನಿಖೆ ಎಲ್ಲೋಗಿ ನಿಲ್ತಂತ ಯಾರಿಗೂ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ಒಂದು ದಾರಿಯಲ್ಲಿ ಹೋಗ್ತಾ ಇದೆ. ನಾವು ಇವತ್ತೊಂದು ಎಣಿಸಿದೆ, ಅದು ನಾಳೆ ಒಂದಾಗ್ತಾ ಇದೆ. ಇದು ಯಾರು ಎಣಿಸಿದ್ರಲ್ಲ, ಈ ರೀತಿಯಲ್ಲಿ ಆಗ್ತಾ ಇದೆ, ಈ ರೀತಿಯಲ್ಲಿ ಬರ್ತಾ ಇದೀವಿ ಅಂತ.
ಆ ಶಕ್ತಿಯೇ ಆ ಏನೋ ಧರ್ಮಸ್ಥಳ ಮಂಜುನಾಥ ಶಕ್ತಿ, ಅಣ್ಣಪ್ಪನ ಶಕ್ತಿ ಇದೆ, ಅದೇ ಇದು ತಂದಾಕ್ತಾ ಇರೋದು. ಸತ್ಯ ಸಾಯಲ್ಲ, ಸತ್ಯ ಇವತ್ತಲ್ಲ ನಾಳೆ ಹೊರಗೆ ಬಂದೇ ಬರುತ್ತೆ. ಒಂದಿಷ್ಟು ದಿನ ನಮ್ಮ ನಮಗೆ ಒಂದಿಷ್ಟು ಅಂದರೆ ಮಾನಸಿಕವಾಗಿ ತೊಂದರೆ ಕೊಡೋ ರೀತಿಯಲ್ಲಿ ನೋಡೋದು, ಆದರೆ ಯಾವುದೇ ರೀತಿಯಲ್ಲಿ ನನಗೆ ನಮಗೆ ಮಾನಸಿಕವಾಗಿ ಎಸ್ ಐ ಟಿ ಅವರ ತೊಂದರೆಯನ್ನು ಕೊಟ್ಟಿಲ್ಲ. ನಾವು ಹೇಳಿದ್ವಲ್ಲ, ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತಪ್ಪಿದ್ದರೆ, ಏನಾದರೂ ಕಾನೂನು ಅರಿವಿಲ್ಲದೆ ಏನಾಗಿದ್ದರೆ ಅದನ್ನು ಹೇಳ್ತಾ ಇದ್ದೀವಿ ನಾವು. ಅದರೊತ್ತು ಬೇಕು ಬೇಕಂತ ಇಲ್ಲಾರೆ ದೇವಸ್ಥಾನ ತೇಜೋವಧೆ ಮಾಡಲಿಕ್ಕೆ, ಇನ್ನೊಂದು ವ್ಯಕ್ತಿ ಮೇಲೆ ತೇಜೋವಧೆ ಮಾಡಲಿಕ್ಕೆ ನಾವು ಯಾವುದೇ ಕೆಲಸವನ್ನು ಇಂದಿನ ತನಕ ಮಾಡಿಲ್ಲ. ಯಾರಿಂದಲೂ ಒಂದು ರೂಪಾಯಿ ನಾವು ಈಸ್ಕೊಂಡಿಲ್ಲ. ಅದು ಮಾತ್ರ ನಿಮಗೆ ಎಲ್ಲರಿಗೂ ನಾವು ಹೇಳ್ತೀವಿ. ಸತ್ಯ ಹೊರಗೆ ಬರಲಿ. ಆ ಏನು ಆ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ, ಭೂ ಕಬಳಿಕೆ, ಅದು ಸತ್ಯ, ಅದನ್ನು ಜನರಿಗೆ ಸತ್ಯವನ್ನು ಹೊರಗೆ ತೋರಿಸೋ ಕೆಲಸವನ್ನು ಎಲ್ಲರೂ ಮಾಡಲಿ ಅಂತ ಈ ಮೂಲಕ ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀನಿ.